ಧನಂಜಯ ಅವರಿಗೆ ನನ್ನ ಪ್ರಶ್ನೆ, ಜ್ಯೋತಿ ದೇಶಪಾಂಡೆ ಅವರು ಎಷ್ಟು ಕೋಟಿ ಕೊಟ್ಟರು ಸರ್?
ಹಲೋ.
ಜನ ಜನ ಎಷ್ಟು ಕೋಟಿ ಕೊಡ್ತಾರೋ ಅದರಲ್ಲಿ ಒಂದಿಷ್ಟು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಶೇರ್ ತಗೊಂತಿದ್ರ? ಶೇರ್ ತಗೊಂತಿದ್ರ?
ನಾನು ಏನು ಹೇಳಿ ಅದಕ್ಕೆ ಉತ್ತರ?
ಸರ್, ಕೋಟಿ ಕಥೆಯಲ್ಲಿ ಆ ಒಂದು ಅಸಹಾಯಕತೆ ಕಾಣಿಸ್ತದೆ ಆ ಪಾತ್ರದಲ್ಲಿ. ಸರಿ, ಕಡೆ ಕೋಟಿ ಅನ್ನೋ ಪಾತ್ರದಲ್ಲಿ ಒಂದು ಅಸಹಾಯಕತೆ ಕಾಣಿಸ್ತದೆ ಸರ್. ಅಂದ್ರೆ ಈ ಕಾಲಮಿತಿಯಲ್ಲಿ ಏನಾದ್ರು ಸಿನಿಮಾ ಸ್ಟೋರಿ ನಡೆಯುತ್ತಾ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಒಂದು ದುಡ್ಡಿನ ಬಗ್ಗೆ ಒಂದಷ್ಟರ ಬಗ್ಗೆ ಆದ್ರೂ ಆ, ಇದಿರುತ್ತೆ, ಅಂದ್ರೆ ತಗೋಬೇಕು, ಇಷ್ಟು ದುಡ್ಡು ಮಾಡ್ಬೇಕಂತಂದು ಒಂದು ಕಾಲಮಿತಿ ಒಳಗಡೆ ಇಡೀ ಸಿನಿಮಾ ನಡೆಯುತ್ತಾ ಅಂತ. ಯಾಕಂದ್ರೆ ಒಂದಷ್ಟು ಉದಾಹರಣೆ ಇದೆ, ಟೋನಿ ಆಗ್ಲಿ ನೇರಮ್ ಆಗ್ಲಿ ಒಂದಷ್ಟು ಉದಾಹರಣೆ ಇದೆ ಆ ಸಿನಿಮಾಗಳಿಗೆ. ಸೊ ಆ ಥರದ್ದು ಏನಾದ್ರು ಇದೆಯಾ ಅಂತ.
ಆ, ಇದೆ ಆ್ಯಕ್ಚುಲಿ. ಇದು ಕಥೆಯಲ್ಲಿ ಅದನ್ನು ನಾವು ಹಂಗೆ ತಗೊಂಡೋಗಿಲ್ಲ. ಆದರೆ ಇದು ಕೃಷ್ಣಾಷ್ಟಮಿ ಮೊದಲನೇ ದಿನ ಶುರು ಆಗುತ್ತೆ, ಮಹಾನವಮಿ ಮರುದಿನ ಮುಗಿಯುತ್ತೆ. ಕೃಷ್ಣಾಷ್ಟಮಿ ಮೊದ ಮೊದಲನೇ ದಿನ ಶುರು ಆಗುತ್ತೆ, ಮಹಾನವಮಿ ಮರುದಿನ ಮುಗಿಯುತ್ತೆ. ಸುಮಾರು ನಲವತ್ತೈದು ದಿನದಲ್ಲಿ ಈ ಕಥೆ ನಡೆಯುತ್ತೆ. ಮೊದಲನೇ ದಿನದಿಂದ ಆ, ಕೊನೆವರೆಗೆ ನಲವತ್ತೈದು ದಿನಗಳ ಒಬ್ಬ ಆ, ಕೋಟಿ ಎಂಬ ಹುಡುಗನ ಜರ್ನಿ ಇದು.
ಧನಂಜಯ್ ಸರ್, ಪೋಸ್ಟರಲ್ಲಿ ಹುಲಿ ಇದಿದೆ, ಸೊ ಆಮೇಲೆ ನೋಟ್ ಎಲ್ಲ ಇದೆ. ಹುಲಿ ಅಫ್ಕೋರ್ಸ್ ಹುಲಿ ವೇಷ ಹಾಕೊಂಡಾಗ ನೋಟ್ನ ಇದು ಮಾಡ್ತಾರೆ ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಸೊ ಟಿ ಇದ್ರ ಝಲಕ್ ನೋಡಿದಾಗ ಎಲ್ಲೂ ಅದು ಏನು ರಿವೀಲ್ ಮಾಡಿಲ್ಲ ನೀವು. ಸೊ ಏನಾದರೂ ಇದೆಯಾ ಅಂದರೆ ಹುಲಿ ವೇಷ ಆ ಥರದ್ದು ಏನಾದರೂ ಇದೆಯಾ? ಮತ್ತು ಯಾಕೆ ಈ ಪೋಸ್ಟರಲ್ಲಿ ಈ ರೀತಿ ಡಿಸೈನ್ ಮಾಡಿರೋವಂಥದ್ದು ಅಂತ ಹೇಳ್ಬಿಟ್ಟು.
ದುಡ್ಡು, ಅದು ದುಡ್ಡಿನ ಅಂದ್ರೆ ಒಂದು ಮಾಸ್ಕ್, ದುಡ್ಡು ಒಂದು ಮಾಸ್ಕ್ ಮಾಡ್ಕೊಂಡಾಗ ಏನಾಗಬಹುದು ಅನ್ನೋದನ್ನ ಆ, ಅಲ್ಲಿ ಹಾಕಿದೀವಿ. ಪಾಪ ಅವರು ಬಂದು ಪರ್ಫಾರ್ಮ್ ಮಾಡಿದ್ದಾರೆ ಅದಕ್ಕೆ, ಹಂಗಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ ಅವ್ರಿಗೆ ಕೇಳಿರೋ ಪ್ರಶ್ನೆಗೆ. ಆ, ದುಡ್ಡಲ್ಲಿ ಆ, ಅರ್ಧ ಮುಚ್ಚಿದೆ, ಅರ್ಧ ಅವರು ಕಣ್ಣು ಮಾತ್ರ ಕಾಣಿಸ್ತಾ ಇದೆ. ಸೊ ಕೋಟಿ ಅನ್ನೋ ಟೈಟ್ಲು ದುಡ್ಡು, ಕೋಟಿ ಅನ್ನೋದು ಅವರ ಹೆಸರು ಕೂಡ, ಕೋಟಿ ಗಳಿಸ್ಬೇಕು ಅನ್ನೋದು ಅವ್ರ ಗುರಿ ಕೂಡ. ಹಂಗ್ ಹೆಸರು, ದುಡ್ಡು ಮತ್ತು ಗುರಿ ಮತ್ತು ಸುಮಾರು ಜನರ ಕನಸು ಎಲ್ಲವೂ ಕೋಟಿ ಆಗಿರೋದ್ರಿಂದ ಅದನ್ನ ಒಂದು ಎಂಟೈಸಿಂಗ್ ಆಗಿರುವ ಒಂದು ಪೋಸ್ಟರ್ ಮಾಡಬೇಕು ಅಂತ ಅನಿಸ್ತು. ಆ ಕಾರಣಕ್ಕೆ ಅದನ್ನ ಆ ಅಂದಾಜಲ್ಲಿ ಮಾಡಿರೋದು. ಆ ಹುಟ್ಟು ಹುಟ್ಟು ಇದ್ದ ಹುಟ್ಟಿಲ್ಲದೆ ಇದ್ರೆ ಅವರು ಅಂತ ಗೊತ್ತಾಗೋಗುತ್ತೆ, ಹಂಗಾಗಿ ಹಾಕಿ ಹಾಕಿದ್ದೀವಿ. ಸೊ.